Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಓಕೆ, ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಹಾಗೆ ನಮ್ಮ ಕಡೆ ಈ ಹುಬ್ಳಿ ಕಡೆ ಸಾಕಷ್ಟು ಮಳೆ ಸ್ಟಾರ್ಟ್ ಆಗಿದೆ. ಇವಾಗ ಮಳೆಗಾಲ ಅಂತ ಅಂದ ತಕ್ಷಣ ಎಲ್ಲರಿಗೆ ಎಲ್ಲ ಕಡೆನೂ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿದೆ ಅನ್ಕೋತಾ ಇದ್ದೀನಿ. ಅಷ್ಟೇ, ಎಲ್ಲರೂ ಕೇರ್ ಆಗಿ ತುಂಬ ಹುಷಾರಾಗಿ ಇರಿ. ಆದಷ್ಟು ಮಕ್ಕಳನ್ನ ಒಂದು ಪ್ರೊಟೆಕ್ಟ್ ಮಾಡಿ. ಯಾಕಂದರೆ ಮಳೆಗಾಲ ಅಂದ ತಕ್ಷಣ ಇವಾಗ ಸೊಳ್ಳೆಗಳು ಜಾಸ್ತಿ ಆಗ್ತಾ ಇದೆ. ಕೆಲವೊಂದು ಕಡೆ ಡೆಂಗು ಜಾಸ್ತಿ ಅಂತ ಕೇಳ್ತಾ ಇದ್ದೀವಿ ನ್ಯೂಸಲ್ಲಿ. ಹಾಗಾಗಿ ಮಕ್ಕಳನ್ನ ಆದಷ್ಟು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಮನೆಯಲ್ಲಿ ಯಾವಾಗಲೂ ಒಂದು ಆಲೋಟನ ಹಾಕ್ಕೊಂಡಿರಿ ಅಥವಾ ಸೊಳ್ಳೆಗೆ ಏನೇನು ಬೇಕೋ ಅದನ್ನೆಲ್ಲ ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಮಳೆಗಾಲ ಸೀಸನ್ಗೆ ಏನಾದರೂ ಸಾಯಂಕಾಲ ಆದರೆ ಸಾಕು ಚಹಾ ಜೊತೆಗೆ ಬಜ್ಜಿ ತಿನ್ನಬೇಕು ಅಥವಾ ಖಾರ ಖಾರವಾಗಿರುವಂಥ ಏನಾದರೂ ಒಂದು ಸ್ಪೈಸಿ ಫುಡ್ಡನ್ನು ತಿನ್ನಬೇಕು ಅಂತ ವಿಚಾರ ಮಾಡ್ತಾಯಿದ್ವಿ. ಅದೇ ನಿಟ್ಟಿನಲ್ಲಿ ಆಲ್ಮೋಸ್ಟ್ ನಾನು ಇವಾಗ ಮಾಡ್ತಾನೇ ಇದ್ದೀನಿ. ಇವತ್ತೊಂದು ಏನಾದರೂ ಮಾಡೋಣ, ಮಕ್ಕಳು ಬೆಳಗ್ಗೆ ನಿನ್ನೆಯಿಂದ ಕೇಳ್ತಾಯಿದ್ರು ಇವತ್ತೇನಾದರೂ ಮಾಡು ಮಮ್ಮಿ ಅಂತ. ಬಟ್ ಎಷ್ಟು ಅಂತ ಆಯಿಲ್ ಫುಡ್ ಮಾಡೋದು ಅಂತ ಸುಮ್ಮನೆ ಇದ್ವಿ. ಇವತ್ತು ಏನಾದರೂ ಒಂದು ಸ್ಪೆಷಲ್ ಮಾಡಬೇಕು ಅಂತ ಬೆಳಗ್ಗೆಯಿಂದ ವಿಚಾರ ಮಾಡಿದ್ದೆ. ಬಟ್ ಅದು ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಕಾರಣ ಇಷ್ಟೇ ಸ್ನೇಹಿತರೆ, ಇವತ್ತು ಉಪ್ಪಿಟ್ಟು ಜಾಸ್ತಿ ಮಾಡಿದ್ರಿಂದ ಕಾರಣ ಉಪ್ಪಿಟ್ಟು ಹಾಗೆ ಉಳಿದುಬಿಟ್ಟಿದೆ. ಆ ಉಪ್ಪಿಟ್ಟನ್ನ ಇವಾಗ ಬಿಸಿ ಮಾಡಿಕೊಟ್ರೆ ಮಕ್ಕಳು ತಿನ್ನೋದಿಲ್ಲ, ಮೇಲಾಗಿ ನಾವು ದೊಡ್ಡವರು ತಿನ್ನೋದಿಲ್ಲ, ಇನ್ನು ಏಜ್ ಆದವರಂತೂ ತಿನ್ನೋದಿಲ್ಲ. ಅದಕ್ಕೊಂದು ಹೊಸ ರೂಪನ ಕೊಟ್ಟು ಏನಾದರೂ ಟೇಸ್ಟಿಯಾಗಿ ಮಕ್ಕಳಿಗೆ ಗೊತ್ತಿರೋದೇ ಹಾಗೆ ಏನಾದರೂ ಮಾಡಿಕೊಡೋಣ ಅಂತ ವಿಚಾರ ಮಾಡ್ತಾಯಿದ್ದೀನಿ. ಸರಿ, ಹಾಗಾದರೆ ನಾನು ಹೇಗಿದ್ರು ಮಾಡ್ತಾಯಿದ್ದೆ, ನನ್ನ ಜೊತೆ ನನ್ನ ಒಂದು ಫ್ರೆಂಡ್ಸ್ ನಿಮಗೆಲ್ಲ ವ್ಯೂವರ್ಸ್ಗೆ ಕೂಡ ಇದನ್ನು ತೋರಿಸೋಣ. ಯಾಕಂದರೆ ಆಲ್ಮೋಸ್ಟ್ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಹೆಚ್ಚಾಗಿ ಮಾಡಿಬಿಟ್ಟಿರ್ತೀವಿ, ಅದು ಉಳಿದು ಬಿಟ್ಟಿರುತ್ತೆ. ಸಾಯಂಕಾಲ ಅದನ್ನು ಮತ್ತೆ ರೀಯಾಗಿ ನಾವು ತಿನ್ನಬೇಕು ಅಂದರೂ ಕೂಡ ಅದು ಆಗೋದೇ ಇಲ್ಲ, ಕೆಡ್ಸೋಕ್ಕೂ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಎಲ್ಲ ಕಾಸ್ಟ್ಲಿ ಇರೋದರಿಂದ ಅದಕ್ಕೊಂದು ಹೊಸ ರೂಪ ಏನಾದರೂ ಆಲ್ಮೋಸ್ಟ್ ಉಪ್ಪಿಟ್ಟನ್ನು ಹಾಕಿ ನಾವು ತಾಲಿಪಟ್ಟು ಮಾಡ್ತೀವಿ, ಈ ರೀತಿ ಏನಾದರೂ ಮಾಡಿರ್ತೀವಲ್ವ, ಬಿಸಿ ಮಾಡ್ಕೊಂಡಾದರೂ ತಿಂತಿರ್ತೀವಿ. ಇವಾಗ ಅದು ಉಪ್ಪಿಟ್ಟನ್ನು ಬಳಸಿ ಒಂದು ಡಿಫ್ರೆಂಟಾಗಿ ಬಜ್ಜಿ ಮಾಡಬೇಕು ಅನ್ಕೋತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಾ ಯಾವ ರೀತಿ ಬಜ್ಜಿ ಮಾಡ್ತೀನಿ, ನಿಮಗೂ ಕೂಡ ಈ ರೀತಿಯಾಗಿ ಬಜ್ಜಿ ಮಾಡ್ಬೋದಾ ಅಂತ ನಿಮಗೆ ಗೊತ್ತಿದ್ದರೆ ಅದೊಂದು ಕಮೆಂಟ್ಸಲ್ಲಿ ಬರೀರಿ. ಮತ್ತು ನೀವು ಉಪ್ಪಿಟ್ಟನ್ನು ಬಳಸಿ ಇನ್ನೇನಾದರೂ ಮಾಡ್ತಿದ್ದರೆ ಅದನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ಇವಾಗ ಅದಕ್ಕೆ ಏನೇನು ಪ್ರಿಪೇರ್ ಬೇಕು ಅಂತ ಮಾಡ್ಕೊಳ್ಳೋಣ. ಓಕೆ, ವಿಡಿಯೋನ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ಈ ವಿಡಿಯೋನ ಎಂಡ್ವರೆಗೆ ನೋಡಿದ ಮೇಲೆ ನನ್ನ ಏನಾದರೂ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಒಂದು ಫ್ರೆಂಡ್ಸಿಗೆಲ್ಲ ವಿಡಿಯೋನ ಶೇರ್ ಮಾಡ್ತೀರಂತ ನಂಬಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಯಾವ ರೀತಿ ಉಪ್ಪಿಟ್ಟನ್ನು ಬಳಸಿ ಒಂದು ಬಜೆ ಮಾಡೋದು ಅಂತ ನೋಡ್ಕೊಂಡು ಬರೋಣ.
ನೋಡಿ, ಇಲ್ಲಿ ಮೊದಲನೇದಾಗಿ ಒಂದು ದೊಡ್ಡ ಕಡಾಯಿ ತೊಗೊಂಡಿದ್ದೀನಿ. ಹಾಗೆ ಇದು ಬೆಳಗ್ಗೆ ಮಾಡಿದಂಥ ಉಪ್ಪಿಟ್ಟು, ಇಷ್ಟೊಂದು ಉಪ್ಪಿಟ್ಟು ಉಳಿದಿದೆ ಸ್ನೇಹಿತರೆ, ಇದನ್ನಷ್ಟು ಹಾಕೋತಾ ಇದ್ದೀನಿ. ಇದರಲ್ಲಿ ನೀವು ಮೆಣಸಿನ್ಕಾಯಿನ ಭಾಳ ಜನ ಮಕ್ಕಳು ತಿನ್ನೋಕೆ ಇಷ್ಟಪಡಲ್ಲ ಅಂದ್ರೆ ಅದನ್ನು ಆರಿಸಿ ಕೂಡ ತೆಗಿಬೋದು. ಬೆಳಗಿನ ಜಾವ ನಾವು ಉಪ್ಪಿಟ್ಟು ಮಾಡ್ತಿರ್ಬೇಕಾದ್ರೆ ಶೇಂಗಾ ಕಾಳನ್ನು ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ. ಹಾಗಾಗಿ ಬಜ್ಜಿ ಮಾಡ್ತಿರ್ಬೇಕಾದ್ರೆ ನಾವು ಶೇಂಗಾ ಕಾಳು ಬಾಯಿಗೆ ಬಂದರೆ ಆಲ್ಮೋಸ್ಟ್ ಮನೇಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಗೊತ್ತಾಗುತ್ತೆ ಇದರಲ್ಲಿ ಏನೋ ಮಿಸ್ಟೇಕ್ ಐತಿ ಅಂತ. ಹಾಗಾಗಿ ಅವನೇ ಎಲ್ಲ ಶೇಂಗಾ ಕಾಳನ್ನು ಆರಿಸಿ ತಗೋತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇಷ್ಟೊಂದು ಶೇಂಗಾ ಕಾಳು ಬಂದು ಅವನ್ನೆಲ್ಲ ಒಂದು ಕಡೆ ತಗೊಂಡ್ಬಿಟ್ಟೆ. ಇವಾಗ ಇದಕ್ಕೆ ತುಂಬಾ ಸಿಂಪಲ್ ಸ್ನೇಹಿತರೆ ಮಾಡೋದು. ಯಾಕಂದರೆ ಆಲ್ರೆಡಿ ನಾವು ಉಪ್ಪಿಟ್ಟೊಳಗೆ ಎಣ್ಣೆ, ಮೆಣಸಿನ್ಕಾಯಿ ಎಲ್ಲನೂ ಹಾಕಿರ್ತೀವಿ. ಇವಾಗ ಇದಕ್ಕೆ ಮೇನಾಗಿ ಬೇಕಾಗಿರೋದು ಕಡಲೆ ಹಿಟ್ಟು. ನಂದು ಉಪ್ಪಿಟ್ಟು ಪ್ರಮಾಣನ ನೋಡಿಕೊಂಡು ನಾನಿಲ್ಲಿ ಒಂದು ಬೌಲ್ಕಿನ ಒಂದು ಸ್ವಲ್ಪ ಅರ್ಧ ಬಟ್ಲಕ್ಕಿಂತ ಹೆಚ್ಚಿಗೆ ಒಂದಿಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮೇನ್ ಬಜ್ಜಿಗೆ ಬೇಕಂದರೆ ಕಡಲೆ ಹಿಟ್ಟೇ ಬೇಕಲ್ವಾ ಸ್ನೇಹಿತರೆ, ಹಾಗಾಗಿ ನಾನಿಲ್ಲಿ ಒಂದು ಬಟ್ಲಷ್ಟು ಕಡಲೆ ಹಿಟ್ಟನ್ನ ತೊಗೊಂಡೆ. ಒಂದು ಸ್ವಲ್ಪ ಕಡಿಮೆ ಇತ್ತು ಅಷ್ಟೇ. ಹಾಗೆ ಸ್ನೇಹಿತರೆ, ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ, ಒಂದು ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರಲಿ ಅನ್ನೋದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಬೇಡ ಅನ್ನೋರಿದ್ದರೆ ಕಡಲೆ ಹಿಟ್ಟಷ್ಟಲ್ಲೇ ಮಾಡ್ಕೋಬೋದು, ಅಥವಾ ಮೈದಾ ಹಿಟ್ಟನ್ನು ಕೂಡ ಒಂದೆರಡು ಸ್ಪೂನು ಸೇರಿಸ್ಕೋಬೋದು ಸ್ನೇಹಿತರೆ. ನಾನು ಮೈದಾ ಹಿಟ್ಟು ಬದಲಾಗಿ ಇಲ್ಲಿ ಅಕ್ಕಿ ಹಿಟ್ಟನ್ನು ಕಡಲೆ ಹಿಟ್ಟಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ತೊಗೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಇದಕ್ಕೆ ಆಲ್ರೆಡಿ ನಾವು ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿರೋದ್ರಿಂದ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಖಾರ ಬೇಕನ್ನೋರಿದ್ದರೆ, ಯಾಕಂದರೆ ಸ್ವಲ್ಪ ಹಿಟ್ಟು ಎಲ್ಲ ಆ್ಯಡ್ ಮಾಡಿದ ಮೇಲೆ ಒಂದು ಸ್ವಲ್ಪ ಅದು ಸಪ್ಪ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ನಾನಿಲ್ಲಿ ಒಣ ಖಾರ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಸೇರಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಒಂದು ಸ್ವಲ್ಪ ಇಂಗು, ಇಲ್ಲಿ ಸೈಡ್ಗೆ ಸಣ್ಣದಾಗಿ ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿದ್ದೆ, ಅದಷ್ಟು ಒಂದು ಉಳ್ಳಾಗಡ್ಡಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಯಾಕಂದರೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಕ್ರಿಸ್ಪಿಯಾಗಿ, ಉಳ್ಳಾಗಡ್ಡಿ ಜಾಸ್ತಿ ಹಾಕಿದರೆ ಬಜ್ಜಿಗೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಉಳ್ಳಾಗಡ್ಡಿನ ಇನ್ನೂ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಬೇಡ ಅನ್ನೋರಿದ್ದರೆ ಅಷ್ಟೇ ಸಾಕು ಅನ್ನೋರಿದ್ದರೂ ಮಾಡ್ಕೋಬೋದು. ಇದನ್ನೆಲ್ಲನೂ ದಯವಿಟ್ಟು ನೀರು ಹಾಕದೆ ಹಾಗೇ ಕಲಸಿ, ಯಾಕಂದರೆ ಉಪ್ಪಿಟ್ಟಿನಲ್ಲಿ ಆಲ್ರೆಡಿ ಹೇರಳವಾಗಿ ನೀರಿನ ಅಂಶ ಇರುತ್ತೆ, ಅದು ಆಲ್ರೆಡಿ ಮೆತ್ತಗೆ ಇರುತ್ತೆ, ಇದಕ್ಕೆ ನೀರು ಬೇಕಾಗೋದೇ ಇಲ್ಲ. ನಾವು ಒಂದು ಸ್ವಲ್ಪ ಉಪ್ಪಿಟ್ಟನ್ನು ಮೆತ್ತಗೆ ಮಾಡಿರ್ತೀವಲ್ವ, ಹಾಗಾಗಿ ನೀರನ್ನು ಒಟ್ಟು ಹಾಕೋ ಚಾನ್ಸ್ ಒಟ್ಟು ಒಂದು ಹನಿನೂ ಹಾಕಲಿಕ್ಕೆ ಹೋಗಬೇಡಿ. ನಾನು ನೋಡಿ ಎಷ್ಟು ನೀರು ಹಾಕಲೇ ಇಲ್ಲ. ಇದನ್ನೆಲ್ಲನೂ ಚೆನ್ನಾಗಿ ಮಿಶ್ರಣ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೈಗೆ ಒಂದು ಸ್ವಲ್ಪ ನಿಮಗೆ ಅಂಟುತ್ತೆ ಅನ್ನೋ ಫೀಲ್ ಬಂದರೆ ಒಂದು ಸ್ವಲ್ಪ ಅಲ್ಲಿ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ ಸ್ನೇಹಿತರೆ.
ನೋಡಿ, ಚೆನ್ನಾಗಿ ಈ ರೀತಿಯಾಗಿ ಒಂದು ಕಲಸಿ ಗುಂಡ ಮಾಡಿ ಇಟ್ಕೊಂಡೆ. ಇವಾಗ ಇದನ್ನು ನೆನೆದು ಬಿಡೋದು ಅವಶ್ಯಕತೆಯೇ ಇಲ್ಲ. ಹಾಗೆ ಅದರಲ್ಲಿ ಸಣ್ಣದಾಗಿ ಒಂದು ಉಂಡೆನ ನಿಮ್ಮ ಯಾವ ಸೈಜನ್ನು ತಟ್ಟಿ ಕರಿಬೇಕು ಅನ್ಕೋತಾ ಇದ್ದೀರಲ್ವ, ಆ ಸೈಜಿಂದ ಒಂದು ಉಂಡೆನ ಮಾಡಿ ತಗೋತಾ ಇದ್ದೀವಿ. ಹಾಗೆ ಕೈಗೆ ಒಂದು ಸ್ವಲ್ಪ ಅದು ಹಿಟ್ಟಿಟ್ಟು ಉಪ್ಪಿಟ್ಟು ಅಂಶ, ನೀವು ಉಪ್ಪಿಟ್ಟು ಅಂತ ಗೊತ್ತಾಗೋದೇ ಇಲ್ಲ, ಚೆನ್ನಾಗಿ ನಾದಿದ ತಕ್ಷಣ ಅದು ಮಿಕ್ಸ್ ಆಗಿಬಿಡುತ್ತೆ, ಕ್ರಿಸ್ಪಿನೂ ಕೂಡ ಚೆನ್ನಾಗಿ ಬರುತ್ತೆ. ಅಷ್ಟನ್ನು ಉಂಡೆ ಮಾಡಿ ಇಟ್ಕೊಂಡು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿಯಾಗಿ ಅಗ್ಲವಾಗಿ ತಟ್ಟಿ ಅಥವಾ ಸೆಂಟ್ರಲ್ಲಿ ಒಂದು ಹೋಲ್ ಮಾಡಿ ಆದರೂ ಬಿಡ್ಬೋದು. ಹಾಗೆ ನಾವೆಲ್ಲಪ್ಪ ವಡ ಥರ ಬಿಡ್ತೀವಿ, ಮದ್ದೂರು ವಡ ಬರ್ತೀವಲ್ವ, ಆ ರೀತಿ ಬಿಡ್ಬೋದು. ಹೋದರೆ ಅಗಲ ಮಾಡಿ ಆದರೂ ಇಟ್ಕೋಬೋದು ಸ್ನೇಹಿತರೆ. ಒಂದು ಸ್ವಲ್ಪ ದಪ್ಪ ಮಾಡಿದರೆ ಉಪ್ಪಿಟ್ಟಿನ ಅಂಶ ಜಾಸ್ತಿ ಒಳಗಡೆ ಇರೋದ್ರಿಂದ ಅದು ಹಸಿ ಹಸಿಯಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ತೆಳುವಾಗಿ ಈ ರೀತಿ ಎಲ್ಲನೂ ಒಟ್ಟಿಗೆ ಮಾಡಿಟ್ಕೊಂಬಿಡಿ ಸ್ನೇಹಿತರೆ. ನಾವು ಒಂದು ಸೈಡ್ ಆಲ್ರೆಡಿ ಎಣ್ಣೆ ಕಾಸಾಕಿ ಇಟ್ಕೊಂಡಿದ್ವಿ, ಹಾಗಾಗಿ ಈಗ ಒಂದು ಸೈಡು ಕರಿತಾ ಇದ್ದೀವಿ. ಅಕ್ಕ ನನಗೆ ತುಂಬಾ ಸಹಾಯ ಮಾಡಿದರು. ಬಜೀನ ಹಿಟ್ಟನ್ನೆಲ್ಲ ನಾದಿದ್ದು ನಾನು, ಕರೆದಿದ್ದೆಲ್ಲ ಅಕ್ಕ. ಒಟ್ಟಾಗಿ ಸೇರಿ ಮಾಡಿದರೆ ಕೆಲಸನೂ ಹೆವಿ ಆಗೋದಿಲ್ಲ, ತಿನ್ನೋದಕ್ಕೂ ಮಜಾ ಬರುತ್ತಲ್ವ ಭಾಳ ಜನ ಎಲ್ಲ ಇದ್ದಾಗ. ಹಾಗಾಗಿ ಸೇರಿ ಮಾಡ್ಕೋತಾ ಇದ್ವಿ. ಒಂದು ಸ್ವಲ್ಪ ಡೀಪಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ಒಳಗಿನ ಉಪ್ಪಿಟ್ಟಿನ ಅಂಶ ಚೆನ್ನಾಗಿ ಫ್ರೈ ಆಗೋವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಎಣ್ಣೆಯಲ್ಲಿ ಯಾವ ಕಾರಣಕ್ಕೂ ಇದು ಒಡೆಯೋ ಚಾನ್ಸಸ್ ಇಲ್ಲ. ಹಾಗೆ ಎಣ್ಣೆ ಕೂಡ ಜಾಸ್ತಿ ಹೀರೋದಿಲ್ಲ, ಯಾಕಂದರೆ ಇದು ರವೆ ಹಾಕಿರೋದ್ರಿಂದ ಆಲ್ರೆಡಿ ಕುದ್ದು ಬಿಟ್ಟಿರುತ್ತೆ. ಹಾಗಾಗಿ ಎಣ್ಣೆ ಅಂಶ ಎಷ್ಟು ಅದು ಹೀರ್ಕೊಳ್ಳೋದಿಲ್ಲ. ನೋಡಿ, ಎಲ್ಲನೂ ಚೆನ್ನಾಗಿ ಬ್ರೌನ್ ಕಲರಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಎಲ್ಲನೂ ಕರ್ಕೊಂಡು ತಗೋತಾ ಇದ್ದೀವಿ. ಮಕ್ಕಳು ಕೂಡ ಹೊರಗಡೆ ವೇಟ್ ಮಾಡ್ತಾನೆ ಇದ್ದರು. ಏನೋ ಹೊಸದಾಗಿ ಸ್ನ್ಯಾಕ್ಸ್ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ ಅವ್ರಿಗೆ. ಈಗ ನನ್ನ ವಿಡಿಯೋ ನೋಡಿದ ಮೇಲೆ ಗೊತ್ತು ಅವ್ರಿಗೆ ಈ ಸೀಕ್ರೆಟು. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಕೂಡ ಆಲ್ರೆಡಿ ಅಕ್ಕನ ಬಿಟ್ಟು ತಿನ್ನೋಕೆ ಶುರು ಮಾಡಿದೆ. ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿತ್ತು. ಹುಡುಗರು ತಿಂತಾಯಿದ್ರು, ಹುಡುಗರ ಜೊತೆ ನಾನು ಮಜಾ ಮಾಡ್ತಾಯಿದ್ದೆ. ಅವರು ಅದೇನೇನೋ ಸಾಸದು ಹಾಕ್ಕೊಂಡು ತಿಂತಾಯಿದ್ರು, ಬಟ್ ನಾ ಹಾಗೆ ತಿಂತಾಯಿದ್ದೆ. ನಿಜವಾಗ್ಲೂ ತುಂಬ ರುಚಿಯಾಗಿತ್ತು ಸ್ನೇಹಿತರೆ. ಖಂಡಿತವಾಗಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟನ್ನೆಲ್ಲ ಕರೆದು ರೆಡಿ ಮಾಡ್ಕೊಂಡ್ವಿ. ಇವಾಗ ಕ್ರಿಸ್ಪಿ ಕೂಡ ಇದೆ, ಒಳಗಡೆ ಚೆನ್ನಾಗಿ ಕೂಡ ಬೆಂದಿದೆ. ಹಾಗಾದರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗಲೂ ಈ ನಾ ಮಾಡ್ತಕ್ಕಂಥ ಒಂದು ರೆಸಿಪಿ ತಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಕಮೆಂಟ್ಸ್ ಬರೀ, ಶೇರ್ ಮಾಡಿರಿ ಸ್ನೇಹಿತರೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.